Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ಆ ಸಮುದಾಯಗಳಿಗೆ ಯಾವುದೂ ಅನ್ಯಾಯ ಮಾಡಲಾರ್ದನೆ ಇವತ್ತು ನಮಗ ನಮ್ಮ ಸರ್ಕಾರ ಇದ್ದಾಗ ಆಯ್ತು. ಇದೇ ಧಾರವಾಡದಾಗಿನ ಒಬ್ಬ ಅಂಜುಮನೆ ಇಸ್ಲಾಂದವ್ ಸುಪ್ರೀಂ ಕೋರ್ಟ್ನಾಗ ಇವತ್ತು PIL ಹಾಕ್ಯಾನ. ಇದಕ್ಕೇನು Congress MLAಗಳು ಹೇಳ್ತಾರೆ, ಉತ್ತರ ಹೇಳಿ ಇವರೆಲ್ಲ. Siddaramaiah ಮುಂದೆ ಹೋಗಿ ನಿಂತು ಮಾತಾಡೋ ಧೈರ್ಯ ಇಲ್ಲ ಇವರಿಗೆ. ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ Siddaramaiah ಇವ್ರು ಯಾರಿಗೂ ಅಪಾಯಿಂಟ್ಮೆಂಟ್ ಕೊಡಲಿಲ್ಲ. ಏನ್ರಿ Siddaramaiah ಹೊಟ್ಟೆ ನಮ್ಗೆ ಮಾತಾಡ್ಸಲ್ಲ. ಅದೇ Lakshmi Hebbalkar ಹೇಳಿದ್ರು. ನಾ ಕೇಳಿದ್ರೆ ನೀವು ಕೊಡ್ತೀರಾ ಇಲ್ಲ ಹೇಳ್ತಾರೆ. ಇಲ್ರಿ, ನಮ್ಮ ಪಾರ್ಟಿ ಲಿಂಗಾಯತರ ವಿರೋಧಿ ಐತಿ, ಲಿಂಗಾಯತರಂದ್ರೆ ಒಂದು ರೀತಿ ಅವ್ರಿಗೆ ಅಲರ್ಜಿ ಐತಿ, ನಮ್ಮ ಕಡೆ ಆಗೋದಿಲ್ಲ ಅನ್ನೋರು ಅದು ಖುಲ್ಲ ಹೇಳ. ನಾ ಬೇಕಾದ್ರೆ ಪ್ರಮಾಣ ಮಾಡ್ತೀನಿ ಬಾ ಅಂತ ಹೇಳ್ರಿ. ಯಾವ್ದು ವೀರರಾಣಿ ಕಿತ್ತೂರು ಚೆನ್ನಮ್ಮನ ಮೂರ್ತಿ ಮುಂದೆ ನಾ ಪ್ರಮಾಣ ವಚನ ಮಾಡ್ತೀನಿ. ಒಬ್ಬರೇ ಇವತ್ತು ಒಂದು ವರ್ಷ ಆಯ್ತು ಮೀಸಲಾತಿ ಒಬ್ಬರೇ ವಿಧಾನಸಭೆಗೆ ಯಾರು ಚರ್ಚೆ ಮಾಡಿದ್ರ? ನಮ್ಮ ಪಾರ್ಟಿನ ಅಧಿಕಾರನಾಗಿದ್ರು ನಾವು ಹೋರಾಟ ಮಾಡಿದೀವಿ. ಬೊಮ್ಮಾಯರ ಮುಂದೆ ಮನೆ ಮುಂದೆ ಉಪವಾಸ ಕೂತೀವಿ. ಅಲ್ಲಿ ನಮ್ಮ ಗುರುಗಳು ಇದ್ರ ಮುಂದೆ ಫ್ರೀಡಂ ಪಾರ್ಕ್ ಬಂದಾಗ ಅಲ್ಲಿ ಉಪವಾಸ ಕೂತ್ರು. ಇಷ್ಟೆಲ್ಲ ಹೋರಾಟ ಮಾಡಿ ಇಟ್ಟು ಬಡದಾಡಿ ನಾವು 2D ಕೊಟ್ಟಿವಿ. ಆ ಸಮುದಾಯಗಳಿಗೆ ಯಾವುದೂ ಅನ್ಯಾಯ ಮಾಡಲಾರ್ದನೆ ಇವತ್ತು ನಮಗ ನಮ್ಮ ಸರ್ಕಾರ ಇದ್ದಾಗ ಆಯ್ತು. ಇದೇ ಧಾರವಾಡದಾಗಿನ ಒಬ್ಬ ಅಂಜುಮನೆ ಇಸ್ಲಾಂದವ್ ಸುಪ್ರೀಂ ಕೋರ್ಟ್ನಾಗ ಇವತ್ತು PIL ಹಾಕ್ಯಾನ. ಇದಕ್ಕೇನು Congress MLAಗಳು ಹೇಳ್ತಾರೆ, ಉತ್ತರ ಹೇಳಿ ಇವರೆಲ್ಲ. Siddaramaiah ಮುಂದೆ ಹೋಗಿ ನಿಂತು ಮಾತಾಡೋ ಧೈರ್ಯ ಇಲ್ಲ ಇವರಿಗೆ. ಮೊನ್ನೆ ಬೆಳಗಾವಿ ಅಧಿವೇಶನದಲ್ಲಿ Siddaramaiah ಇವ್ರು ಯಾರಿಗೂ ಅಪಾಯಿಂಟ್ಮೆಂಟ್ ಕೊಡಲಿಲ್ಲ. ಏನ್ರಿ Siddaramaiah ಹೊಟ್ಟೆ ನಮ್ಗೆ ಮಾತಾಡ್ಸಲ್ಲ. ಅದೇ Lakshmi Hebbalkar ಹೇಳಿದ್ರು. ನಾ ಕೇಳಿದ್ರೆ ನೀವು ಕೊಡ್ತೀರಾ ಇಲ್ಲ ಹೇಳ್ತಾರೆ. ಇಲ್ರಿ, ನಮ್ಮ ಪಾರ್ಟಿ ಲಿಂಗಾಯತರ ವಿರೋಧಿ ಐತಿ, ಲಿಂಗಾಯತರಂದ್ರೆ ಒಂದು ರೀತಿ ಅವ್ರಿಗೆ ಅಲರ್ಜಿ ಐತಿ, ನಮ್ಮ ಕಡೆ ಆಗೋದಿಲ್ಲ ಅನ್ನೋರು ಅದು ಖುಲ್ಲ ಹೇಳ. ನಾ ಬೇಕಾದ್ರೆ ಪ್ರಮಾಣ ಮಾಡ್ತೀನಿ ಬಾ ಅಂತ ಹೇಳ್ರಿ. ಯಾವ್ದು ವೀರರಾಣಿ ಕಿತ್ತೂರು ಚೆನ್ನಮ್ಮನ ಮೂರ್ತಿ ಮುಂದೆ ನಾ ಪ್ರಮಾಣ ವಚನ ಮಾಡ್ತೀನಿ. ಒಬ್ಬರೇ ಇವತ್ತು ಒಂದು ವರ್ಷ ಆಯ್ತು ಮೀಸಲಾತಿ ಒಬ್ಬರೇ ವಿಧಾನಸಭೆಗೆ ಯಾರು ಚರ್ಚೆ ಮಾಡಿದ್ರ? ನಮ್ಮ ಪಾರ್ಟಿನ ಅಧಿಕಾರನಾಗಿದ್ರು ನಾವು ಹೋರಾಟ ಮಾಡಿದೀವಿ. ಬೊಮ್ಮಾಯರ ಮುಂದೆ ಮನೆ ಮುಂದೆ ಉಪವಾಸ ಕೂತೀವಿ. ಅಲ್ಲಿ ನಮ್ಮ ಗುರುಗಳು ಇದ್ರ ಮುಂದೆ ಫ್ರೀಡಂ ಪಾರ್ಕ್ ಬಂದಾಗ ಅಲ್ಲಿ ಉಪವಾಸ ಕೂತ್ರು. ಇಷ್ಟೆಲ್ಲ ಹೋರಾಟ ಮಾಡಿ ಇಟ್ಟು ಬಡದಾಡಿ ನಾವು 2D ಕೊಟ್ಟಿವಿ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.